Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಘಟನೆ ಹೇಳಕ್ಕೆ ಒಂದಿಟ್ಟು ಮುಜುಗರ ಅನಿಸ್ತೈತೆ ನನಗೆ. ಯಾಕಂದ್ರೆ ಅವ್ರು ಭಾಳ ಶಾನ್ಯಾರ, ಯಾವ ಹೋರಾಟದಾಗ ಇಲ್ಲ ಅನ್ನಂಗಿಲ್ಲ. ಸಮಾಜವಾದಿ ಹೋರಾಟ ಹಿಡ್ಕೊಂಡು, ರೈತ ಹೋರಾಟ ಹಿಡ್ಕೊಂಡು ವಕೀಲಿಕೆ ಮಾಡಿದವ್ರು, ಜನಪರ ವಿಚಾರಧಾರೆ ಉಳ್ಳಂಥವ್ರು, 2 ಬಾರಿ ಮುಖ್ಯಮಂತ್ರಿ ಆದವರು, 16-17 ಬಾರಿ ಬಜೆಟ್ ಮಂಡನೆ ಮಾಡಿದವರು ಅವರು. ನಮ್ಮ ರಾಜ್ಯದೊಳಗೆ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದವರು ಯಾರೇ ಇದ್ರೆ ಅವರು ಸಿದ್ದರಾಮಯ್ಯನವರು. ಎಂದೂ ತಾಳ್ಮೆ ಸಂಯಮ ಕಳ್ಕೊಂಡವರಲ್ಲ. ಮೂಡಾ ಹಗರಣ ಒಂದು ಬಿಟ್ರೆ ಅವ್ರ ಜೀವನದಾಗ ಭ್ರಷ್ಟಾಚಾರದ ಕಪ್ಪು ಚುಕ್ಕಿ ಅನ್ನೋದು ಎಂದೂ ಕೇಳಿಲ್ಲ. ಯಾವುದೇ ಸಮಾಜದವ್ರ ಜೊತೆ ಮಾತಾಡಲಿ, ಯಾವುದೇ ಅಧಿಕಾರಿ ಜೊತೆ ಮಾತಾಡಲಿ, ಯಾವುದೇ ರಾಜಕಾರಣಿ ಜೊತೆ ಮಾತಾಡಲಿ, ಯಾವುದೇ ಒಂದು ಪ್ರೆಸ್ ಮೀಟ್ ಮಾಡಲಿ, ಎಂದೂ ಸ್ವಯಂ ಕಳ್ಕೊಂಡವರಲ್ಲ. ಅದಕ್ಕೆ ಸೂಕ್ತವಾದ ಉತ್ತರ ನೀಡಿದಂಥ ಸಿದ್ದರಾಮಯ್ಯನವರ ಮೊನ್ನೆ ಬೆಳಗಾವಿಗೆ ಸಂವಿಧಾನ ಉಳಿಸಿ ಒಂದು BJP ಬೆಲೆ ಏರಿಕೆ ಒಂದು ಕಾರ್ಯಕ್ರಮದೊಳಗೆ 1994ರ ಬ್ಯಾಚಿನ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿ ನಾರಾಯಣ್ ಬರಮನಿ ಅವ್ರ ಜೊತೆ ಮಾತಾಡಿದ್ದು ಯಾಕೋ ಕಸಿವಿಸಿ ಅನ್ಸತೈತಿ. ಈ 80ರ ದಶಕದ ಸಿದ್ದರಾಮಯ್ಯನವ್ರು ಇವರು ಏನಂತ 2-3 ಸಲ ಅದನ್ನ ಕ್ಲಿಪ್ಪಿಂಗ್ ನೋಡಿ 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 ಭಾಳ ಬೇಸರ ಆತ.
ಏ ಬರ ಹೇಳಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಯಾಕಂದ್ರೆ ನಾರಾಯಣ ಬರಮನಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ 94ರಾಗ ಅವರ ಬೆಳಗಾವಿಗೆ ಬಂದಾಗ ಕನ್ನಡ ಮರಾಠಿ ಭಾಳಷ್ಟು ದುಂಬಿಡಿರ್ತಾ ಆಗ್ತಿತ್ತು. ಇನ್ನೂ ಅವಾಗ ಹಿಂದೂ ಮುಸ್ಲಿಂ ಗಲಭೆ ಆಗ್ತಿತ್ತು, ರೌಡಿಗಳ ಹಾವಳಿ ಹೆಚ್ಚಿತ್ತು. ಇವತ್ತು ಎಲ್ಲೇ ಒಂದು ಬೆಳಗಾವಿ ನಗರದೊಳಗಾಗಲಿ, ಬೆಳಗಾವಿ ಜಿಲ್ಲೆ ಆಗಲಿ, ಅಕ್ಕಪಕ್ಕ ಜಿಲ್ಲಾದಾಗಾದರೂ ಅಲ್ಲಿ ಎಲ್ಲೇ ಹೆಚ್ಚು ಕಡಿಮೆ ಲಾ ಆ್ಯಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಅಲ್ಲಿ ನಾರಾಯಣ್ ಬರಮನಿ ಟೀಮ ಹಾಜರಿದ್ದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ತಿತ್ತು. ಬೆಳಗಾವಿಯೊಳಗೆ ನಾಣಿ ಗುಂಡಾಗಳನ್ನ ಇವತ್ತು ಬೆಳಗಾವದೊಳಗೆ ನಾರಾಯಣ ಬರಮನಿ ಅಂದ್ರೆ ರಾತ್ರಿ ಕನಿಷ್ನಾಗ ಬಂದಂಗೆ ಆಗ್ತಿತ್ತು. ಭಾಳಷ್ಟು ಜನರನ್ನ ಎನ್ಕೌಂಟ್ರ್ ಮಾಡಿದ್ರು, ಶಾಂತಿ ಸುವ್ಯವಸ್ಥೆಯಿಂದ ಬೆಳಗಾವಿ ನಗರನ ಕಾಪಾಡಿದ್ರು, ಹಿಂದೂ ಮುಸ್ಲಿಮರ ಭಾವೈಕ್ಯತೆಯನ್ನು ಮೂಡಿಸಿದ್ರು.
ಒಟ್ಟಾರೆ ಕನ್ನಡ ಮರಾಠಿ ಯಾವುದೇ ಲೀಡ್ರ್ ಇದ್ದರು ನಾರಾಯಣ ಬರಮನಿ ಅವರು ಹೇಳಿದರೆ ಯಾವ ರಾಜಕಾರಣಿಯನ್ನು ಆಶ್ವಾಸನೆ ಕೊಡೋದು ಬೇಡ ಅಂತಿದ್ರು. ಅಂಥ ಒಬ್ಬ ನಾರಾಯಣ ಬರಮನಿ ಅವ್ರನ್ನ ಏ ಯಾರಯ್ಯ ಇಲ್ಲಿ SP ಅಂದಾಗ ಪಾಪ ಅವ್ರು ಅಡಿಷ್ನಲ್ SP ಧಾರವಾಡಕ್ಕೆ ಬೆಳಗಾವಿಗೆ ಡ್ಯೂಟಿ ಹಾಕಿದ್ರೆ ಕಾಣ್ತೈತೆ ಅವ್ರನ್ನ. ಆ ಒಂದು ಘಟನೆ ಆ ಪೊಲೀಸ್ ಇಲಾಖೆಯ ನೈತಿಕ ಸ್ಥೈರ್ಯ, ಒಂದು ಅಧಿಕಾರಿ ವರ್ಗದ ನೈತಿಕ ಸ್ಥೈರ್ಯವನ್ನು ಕುಸಿಯುವಂಗೆ ಮಾಡೈತೆ. ಸಿದ್ದರಾಮಯ್ಯನವ್ರು ಭಾಳ ಬುದ್ಧಿವಂತರು. ಆ ಕೈ ಮಾಡೋದು ಇನ್ನಷ್ಟು ಹೆಚ್ಚು ಕಡಿಮೆ ಒಂದು ಎರಡು ಹೆಜ್ಜೆ ನಾರಾಯಣ ಬರಮನಿ ಅವ್ರು ಹಿಂದೆ ಸರಿತಿರಾಕಿಲ್ಲ ಅಂದ್ರೆ ಅದು ಅವ್ರ ಕಪಾಳಕ್ಕೆ ಹೊಡಿತಿದ್ರು, ಏನು ಮಾಡ್ತಿದ್ರು ಗೊತ್ತಿಲ್ಲ. ಆದರೆ ನಾರಾಯಣ ಬರಮನಿ ಅವರಿಗೆ ಮೊನ್ನೆ ಮಾಡಿದಂಥ ಒಂದು ಘಟನೆ, ಅವಮಾನವೀಯ ಘಟನೆಯನ್ನು Garddi Gammath ಖಂಡಿಸ್ತೈತೆ. ಪ್ರಜ್ಞಾವಂತರೆಲ್ಲ ಯಾರ ತಪ್ಪು ಮಾಡಲಿ, ಅವ್ರು ದೊಡ್ಡವ್ರು ತಪ್ಪು ಮಾಡಿದಾರೆ ಅಂತೇಳಿ ಯಾರು ಕಾಂಗ್ರೆಸ್ನವರ ಮುಚ್ಚಿ ಹಾಕಬಾರ್ದು ಅದನ್ನು. ಒಟ್ಟಾರೆ ನಾರಾಯಣ ಬರಮನಿ ಅವರ ಎದಿಗುಂದದನ ಅವ್ರು ಇನ್ನೂ ಸೇವಾವಧಿಯೊಳಗೆ ಅವರ ಪೊಲೀಸ್ ಇಲಾಖೆಗೆ ರಾಜ್ಯಕ್ಕೆ ಒಳ್ಳೆಯ ಹೆಸರು ತರಬೇಕು. ಈ ಘಟನೆಗಳೆಲ್ಲ ಕಾಮನ್, ಯಾಕಂದ್ರೆ ಮುಖ್ಯಮಂತ್ರಿ ಅಂದಮ್ಯಾಗ ಯಾರೂ ಮಾತಾಡೋದಿಲ್ಲ, ನಿಮ್ಮ ಇಲಾಖೆಯನ್ನು ಸುಮ್ಮ ಗಪ್ ಚುಪ್ ಆಗ್ತೈತೆ. ಆದ್ರೆ ನಿಮಗೊಂದು Garddi Gammath ಒಂದು ಮಾನವೀಯತೆಯಿಂದ ಒಂದು ನಿಮಗೆ ಮಾರಲ್ ಸಪೋರ್ಟನ್ನು Garddi Gammath ಕೊಡ್ತೈತಿ. ತಾವು ಯಾವುದಕ್ಕೂ ಹೆದರಬಾರ್ದು. ಇವೆಲ್ಲ ಜೀವನದೊಳಗೆ ಒಳ್ಳೆ ಮಂದಿಗೆ ಕೆಟ್ಟ ಕಾಲ ಬರ್ತೈತೆ ಅಂತಾರಲ್ಲ, ಆದ್ರೆ ಅದನ್ನು ಸಹನ ಮಾಡೋ ಶಕ್ತಿ ನಿಮಗೆ ದೇವ್ರು ಕೊಟ್ಟಿದ್ದಾನು. ಯಾವುದಕ್ಕೂ ಹೆದರಬೇಡ್ರಿ. ಆದ್ರೆ ಈ ಸಮಾಜವಾದಿ ಸಿದ್ದರಾಮಯ್ಯನವರು ಇವರ ಏನಂತ ಮತ್ತೊಮ್ಮೆ ಆತ್ಮಾವಲೋಕನ ಅವ್ರು ಮಾಡ್ಕೋಬೇಕಂತೇಳಿ Garddi Gammath ಅವ್ರಿಗೆ ಆಗ್ರಹ ಮಾಡ್ತಿದ್ದಾರೆ. ನಮಸ್ಕಾರ, ನಮಸ್ಕಾರ.